ಇವತ್ತು ಈ ದೇಶದಲ್ಲಿ ನರೇಂದ್ರ ಮೋದಿಯವರು ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದು ಹತ್ತು ವರ್ಷ ಕಳೆದು ಹದಿನೈದನೇ ವರ್ಷದ ಮೂರನೇ ಅವಧಿನಲ್ಲಿ ನಡೀತಾ ಇದೆ. ಇವತ್ತು ಹತ್ತು ವರ್ಷದ ಮೋದಿ ಮತ್ತು ಶಾ ಮತ್ತು ಆರ್ ಎಸ್ ಎಸ್ ಅಧಿಕಾರದಲ್ಲಿ ಸಂವಿಧಾನವನ್ನ ಹೇಗೆ ದುರ್ಬಲಗೊಳಿಸಬೇಕು ಅನ್ನುವಂಥ ಹುನ್ನಾರವನ್ನು ನಾವು ಹತ್ತು ವರ್ಷದಲ್ಲಿ ನೋಡಿದ್ದೇವೆ. ಸಂವಿಧಾನ ಈ ದೇಶದ ಪಾರ್ಲಿಮೆಂಟ್ ಪಕ್ಕದಲ್ಲಿರ್ತಕ್ಕಂಥ ಜಂತರ್ ಮಂತರ್ನಲ್ಲಿ ಸಂವಿಧಾನವನ್ನು ಸುಟ್ಟು ಹಾಕಿದ್ರು. ಈ ನರೇಂದ್ರ ಮೋದಿ ಅವರು ಏನೂ ಅನ್ಲಿಲ್ಲ. ಅದೇ ರೀತಿ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಅನೇಕ ಕೇಂದ್ರ ಮಂತ್ರಿಗಳು, ಎಂಪಿಗಳು ಎಲ್ಲ ಹೇಳಿದ್ರು. ಅವ್ರ ಬಗ್ಗೆನೂ ನರೇಂದ್ರ ಮೋದಿ ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದರಿಂದ ಸ್ಪಷ್ಟವಾಗಿ ದೇಶಕ್ಕೆ ಗೊತ್ತಾಯ್ತು, ಈ ನರೇಂದ್ರ ಮೋದಿ ಸಂವಿಧಾನ ವಿರೋಧಿ ಮನುಷ್ಯ ಇದ್ದಾನೆ ಅಂತ ಹೇಳಿ. ಹಾಗಾಗಿ ಈ ಬರ್ತಕ್ಕಂಥ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಿದೇವಿ. ದೇಶದಾಗ ಚಾರ್ಶೆ ನಾರದಿಂದ ದೋಸೆ ಚಾಲಿಸ್ ತಂದಿದ್ದು ಈ ದೇಶದ ಸಂವಿಧಾನ ಪ್ರೇಮಿಗಳು, ಹಿಂದುಳಿದ ವರ್ಗಗಳು, ದಲಿತರು ಎಲ್ಲ ಐಕ್ಯತೆವಾಗಿ ಇವತ್ತು ಬೆಂಬಲ ಕಾಂಗ್ರೆಸ್ ಪಕ್ಷಕ್ಕೆ ಮಾಡಿದ್ರಿಂದ ಇವತ್ತು ಚಾರ್ಶೆನಿಂದ ದೋನ್ಸೆ ಚಾಳಿಸ್ ಬಂದು ಸಂವಿಧಾನ ವಿರೋಧ ಮಾಡ್ತಕ್ಕಂಥ ನರೇಂದ್ರ ಮೋದಿ ಸಂವಿಧಾನ ತಲೆ ಮೇಲೆ ಹೊತ್ಕೊಂಡು ಬಗ್ಗೆ ನಮಸ್ಕಾರ ಮಾಡಂತ ಪರಿಸ್ಥಿತಿ ತಂದು ನಿಂದಿರಿಸಿದೆವು. ಇದು ಈ ದೇಶದ ಬಹುಜನರ, ಹಿಂದುಳಿದ ವರ್ಗಗಳ ಜನರ ಶಕ್ತಿಯನ್ನ ಒಂದ್ಸರಿ ತೋರಿಸಿದೆವು. ಎರಡನೇ ಕುತಂತ್ರ ಏನ್ ಮಾಡ್ತಾ ಇದ್ದಾರೆ ಅವರು ಅಂತಂದ್ರೆ, ಇಡೀ ಭಾರತ ದೇಶದಲ್ಲಿ ಸಂವಿಧಾನ ಪರವಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳನ್ನ, ಹಿಂದುಳಿದ ವರ್ಗದ ಮುಖ್ಯಮಂತ್ರಿಗಳನ್ನ, ದಲಿತರನ್ನ ವ್ಯವಸ್ಥಿತವಾಗಿ ಇಡಿ ಮತ್ತು ಸಿಬಿಐ ಮುಖಾಂತರ, ಭ್ರಷ್ಟಾಚಾರದ ಆರೋಪದ ಮುಖಾಂತರ ಅವರ ನಾಯಕತ್ವವನ್ನು ಹತ್ತಿಕ್ಕತಕ್ಕಂಥ ಕೆಲಸ ವ್ಯವಸ್ಥಿತವಾಗಿ ಬಿಜೆಪಿ ಅವರು ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಇವತ್ತು ಅನೇಕ ಆ, ಇವತ್ತು ಜಾರ್ಖಂಡ್ ಮುಖ್ಯಮಂತ್ರಿ ಆಗಿರ್ಬೋದು, ಕೇಜ್ರಿವಾಲ್ ಆಗಿರ್ಬೋದು, ಇದೇ ರೀತಿ ಯಾವುದೇ ಕಪ್ಪು ಚುಕ್ಕೆ ಇರಲಾರ್ದಂತ ದಕ್ಷಿಣ ಭಾರತ ಒಬ್ಬ ಪ್ರಭಾವಿ ಹಿಂದುಳಿದ ವರ್ಗದ ನಾಯಕ ಯಾರು? ಸಿದ್ದರಾಮಯ್ಯನವರು. ಇವತ್ತು ಅತ್ಯಂತ ಸಂವಿಧಾನ ಪ್ರೇಮಿ. ಈ ದೇಶದಲ್ಲಿ S C P T S P ಕಾಯ್ದೆ ಜಾರಿಗೆ ತಂದು ಎಸ್ ಸಿ ಎಸ್ ಟಿ ಜನಸಂಖ್ಯೆಗೆ ಅನುಗುಣವಾಗಿ ಈ ದೇಶದಲ್ಲಿ ಬಜೆಟ್ ಅನ್ನ ಮೀಸಲಿಟ್ಟಿರ್ತಕ್ಕಂಥ ಏಕೈಕ ಹಿಂದುಳಿದ ವರ್ಗದ ಮುಖ್ಯಮಂತ್ರಿ ಯಾರಾದರೂ ಈ ದೇಶದಲ್ಲಿ ಇದ್ರೆ ಅದು ಸಿದ್ದರಾಮಯ್ಯನವರು. ಇದು ದಲಿತ ವರ್ಗ, ಶೋಷಿತ ವರ್ಗದ ಪರವಾಗಿ ಕೆಲಸ ಮಾಡಿರ್ತಕ್ಕಂಥ ನಾಯಕತ್ವ. ಇಂಥ ನಾಯಕತ್ವವನ್ನು ಕುಗ್ಗಿಸಿ ಈ ಇವತ್ತು ನಡೆಸ್ತಾ ಇರ್ತಕ್ಕಂಥ ಬಿಜೆಪಿ ಜೆಡಿಎಸ್ ಇದು ಪಾರ್ಟಿ ರ್ಯಾಲಿ ಅಲ್ಲ, ಇದು ಮುಂದುವರೆದ ಜಾತಿಗಳು ಹಿಂದುಳಿದ ವರ್ಗ ನಾಯಕರ ವಿರುದ್ಧ ನಡೆಸ್ತಕ್ಕಂಥ ರ್ಯಾಲಿ ಇದೆ. ಇವತ್ತು ಬಿಜೆಪಿನ ಹುಟ್ಟಡಗಿಸಿದೀವಿ. ಮತ್ತೊಮ್ಮೆ ಬಿಜೆಪಿ ರಾಜ್ಯದಲ್ಲಿ, ದೇಶದಲ್ಲಿ ಜಾಗೃತವಾಗಿರಬೇಕು. ದಲಿತರನ್ನ, ಹಿಂದುಳಿದವರನ್ನ ಮತ್ತು ಮೈನಾರಿಟಿಗಳನ್ನ ಎದುರು ಹಾಕೊಂಡ್ರೆ ಯಾವ ರೀತಿ ಬುದ್ಧಿ ಕಲಿಸ್ತೀವಿ ಅಂತಕ್ಕಂಥದ್ದು ಈಗಾಗಲೇ ಪಾಠ ಕಲ್ತಿರಿ. ಮತ್ತೊಮ್ಮೆ ನೀವು ಸಿದ್ದರಾಮಯ್ಯ ವಿರುದ್ಧವಾಗಿ ಇವತ್ತು ಮತ್ತೊಮ್ಮೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಿಮ್ಗೆ ಜಾಗೃತಿ ಕೊಡ್ತಾ ಇದೀವಿ. ಮತ್ತು ನಾವೆಲ್ಲ ತಿಳ್ಕೊಬೇಕು ಆಗಿರೋದು ಒಂದೇ. ಇನ್ನು ಮುಂದೆ ಅನೇಕ ಮಾಡ್ತಕ್ಕಂಥ ಹುನ್ನಾರ ಬಿಜೆಪಿ ಆರ್ ಎಸ್ ಎಸ್ ಇದೆ. ಇವತ್ತು ರಾಹುಲ್ ಗಾಂಧಿ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಸಿದ್ದರಾಮಯ್ಯ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ಈ ದೇಶದ ಹಿಂದುಳಿದ ವರ್ಗಗಳು, ಈ ರಾಜ್ಯದ ನಾವೆಲ್ಲ ಜನ ಜಾಗೃತಿಯಾಗಿ ಒಗ್ಗಟ್ಟಾಗಿ ಹೋರಾಟವನ್ನು ಮುಂದುವರಿಸಬೇಕು. ನಮ್ಮ ನಮ್ಮ ಪರವಾಗಿರ್ತಕ್ಕಂಥ ನಾಯಕತ್ವ ಮತ್ತು ಸಂವಿಧಾನ ಪರವಾಗಿರ್ತಕ್ಕಂಥ ನಾಯಕತ್ವವನ್ನು ಉಳಿಸ್ಕೊಳ್ಳೋಕೆ ನಮ್ಮೆಲ್ಲರ ಶಕ್ತಿ ಒಂದು ಹೋರಾಟ ಮುಂದುವರ್ಸೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.